ನಿಮ್ಮ ಕೂದಲು ರೇಷ್ಮೆ ಎಳೆ ಥರ ಕಾಣಬೇಕಾ, ಹೊಳಪಾಗಿ ಮತ್ತು ನುಣುಪಾಗಿ? ಹಾಗಿದ್ರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಪ್ರತಿಯೊಂದು ಮೆಥಡನ್ನ ಫಾಲೋ ಮಾಡಿ, ಇದೇ ರೀತಿ ಪ್ರಿಪೇರ್ ಮಾಡಿ ಮೆಹಂದಿನ. ಕೂದಲು ಶೈನಿ ಸಿಲ್ಕಿ ಎಳೆ ಎಳೆಯಾಗಿ ಕಾಣುತ್ತೆ. ಹಾಗಿದ್ರೆ ಈ ವಿಡಿಯೋದಲ್ಲಿ ನಾನು ಮೆಹಂದಿನ ಏನೆಲ್ಲ ಬಳಸಿದ್ದೀನಿ ಅಂತ ನೋಡ್ತೀನಿ. ಇವಾಗ ಮೆಹಂದಿನ ನಾನು ಲೂಸ್ ಮೆಹಂದಿಯಾಗಿ ತೊಗೊಂಡಿನಿ. ಸೊ ಲೂಸ್ ಮೆಹಂದಿ ಸಿಗಲಿಲ್ಲಪ್ಪ ಅಂತ ಅಂದರೆ ನಿಮ್ಮ ರಂಗೋಲಿ ಮೆಹಂದಿನ ಕೂಡ ಯೂಸ್ ಮಾಡ್ಕೋಬೋದು. ರಂಗೋಲಿ ಮೆಹಂದಿಯಲ್ಲಿ ಈ ಒಂದು ನಿಶಾ ಮೆಹಂದಿ ಹಾಕೋದ್ರಿಂದ ಕಲರ್ಫುಲ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಕೂದಲು ಹೈಲೈಟಾಗಿ ಕಲರ್ ಕಾಣಬೇಕು ಅಂತ ಅಂದರೆ, ಈಗ ಬ್ರೌನಿಷ್ ಕಲರ್ ಇರುತ್ತಲ್ಲ, ಸೊ ಅದು ಒಂಚೂರು ಹೈ ಆಗಿ ಕಾಣಿಸ್ಬೇಕಪ್ಪ ಅಂತಂದರೆ ನೀವು ಕಾಫಿ ಪೌಡ್ರ್ ಹಾಕಬೇಕಾಗುತ್ತೆ. ಕಾಫಿ ಪೌಡ್ರ್ ಹಾಕೋದ್ರಿಂದ ಕೂದಲು ಶೈನಿ ಮತ್ತು ಸಿಲ್ಕಿ ಕಲರಿಶಾಗಿ ಕಾಣೋದ್ರಲ್ಲಿ ಅದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಸಾಕಷ್ಟು ವಿಡಿಯೋದಲ್ಲಿ ನೋಡಿರ್ಬೋದು, ಮೆಹಂದಿಯಲ್ಲಿ ಕಾಫಿ ಪೌಡ್ರ್ ಕೂಡ ಯೂಸ್ ಮಾಡ್ತಾರೆ. ಇದರಲ್ಲಿ ನಾನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕೋದು ಏನಪ್ಪ ಅಂತಂದರೆ ಈ ಮೆಂತೆ. ಈ ಮೆಂತೆನ ನಾನು ನೈಟಲ್ಲಿ ನೆನೆ ಇಟ್ಟು ಮಾರ್ನಿಂಗಲ್ಲಿ ನಾನು ಇದನ್ನು ಕುಡಿತಾ ಇದ್ದೀನಿ. ಅಂದರೆ ಇದು ನಿಮಗೆ ಒಂದು ಇದರಲ್ಲಿ ನಾನು ನಿಮಗೆ ಎರಡು ಟಿಪ್ಸನ್ನು ತೋರಿಸ್ಕೊಡ್ತೀನಿ. ಮೆಹಂದಿನ ಹಾಕಿ ಕಲಸೋವಾಗ ಸ್ವಲ್ಪ ನೈಟಲ್ಲಿ ಮೆಂತೆನ ನೆನೆ ಇಟ್ಬಿಟ್ಟು ಈ ರೀತಿ ಮಿಕ್ಸರ್ ಮಾಡಿ ಇದರಲ್ಲಿ ಹಾಕಬೇಕು. ಮೆಂತೆ ಇಟ್ಟಿರುವ ನೀರನ್ನು ನಾನು ಕುಡ್ಕೊತೀನಿ. ಕುಡಿಯೋದ್ರಿಂದ ನ್ಯಾಚುರಲ್ಲಾಗಿ ನಮ್ಮ ಒಳಗಡೆಯಿಂದ ಬೂಸ್ಟ್ ಮಾಡುತ್ತೆ. ಸೊ ಬಾಡಿ ಒಳಗಡೆ ಕೊಲ ಏನಾದರೂ ಕೆಟ್ಟ ಕೊಲೆಸ್ಟ್ರಾಲ್ ಆಗಿರ್ಬೋದು, ಯಾವುದಾದ್ರೂ ಕೆಟ್ಟ ರಕ್ತ ಆಗಿರ್ಬೋದು, ಸೊ ಏನೇ ಆಗಿರಲಿ ಅದನ್ನೆಲ್ಲ ಹೋಗಲಾಡಿಸಿ ನಮ್ಮ ಒಂದು ಬಾಡಿನ ಶುದ್ಧವಾಗಿ ಮಾಡುತ್ತೆ. ಆ ಶುದ್ಧವಾಗಿರೋ ಸೊ ನಮ್ಮ ಬಾಡಿಯಲ್ಲಿ ಶುದ್ಧವಾಗಿ ಬ್ಲಡ್ ಇದ್ದಾಗ ನಮ್ಮ ಒಂದು ಸ್ಕಿನ್ ಮತ್ತು ಹೇರ್ಸ್ ಸ್ಕಾಲ್ಪ್ ಕೂಡ ಚೆನ್ನಾಗಿರ್ತದೆ ಮತ್ತು ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತೈತಿ ಕೂದಲಿಗೆ ಗ್ರೋತ್ ಆಗೋದ್ರಲ್ಲಿ ಮತ್ತು ಸ್ಕಿನ್ ಬ್ರೈಟ್ ಆಗೋದ್ರಲ್ಲಿ ಮತ್ತು ಪಿಂಪಲ್ಸ್ ರಹಿತವಾಗಿ ನಮ್ಮ ಸ್ಕಿನ್ನನ್ನು ಕಾಪಾಡುತ್ತೆ. ಹಾಗಾಗಿ ಈ ಒಂದು ಡೈಲಿ ಡ್ರಿಂಕನ್ನು ನಾನು ಕುಡಿತಾ ಇರ್ತೀನಿ. ನಾಲ್ಕು ಕಾಳು ಮೆಂತೆನ ಹಾಕಿ ಒಂದು ಅರ್ಧ ವಾಟಿಯಷ್ಟು ನೀರು ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾನು ಮೆಹಂದಿನ ಮೆಥಡ್ ಜಸ್ಟ್ ನಿಮಗೆ ಹೇಗೆ ಕಂಫರ್ಟೇಬಲ್ ಅನಿಸುತ್ತೆ ಹಾಗೆ ನೀವು ಮೆಹಂದಿನ ಅಪ್ಲೈ ಮಾಡ್ಕೋಬಹುದು. ನಾನು ಇಲ್ಲಿ ಅಷ್ಟೊಂದು ನೀಟಾಗಿ ಏನು ನಿಮಗೆ ಮೆಥಡ್ ಹೇಳ್ಕೊಡಲ್ಲ. ಸೊ ನನಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತೋ ಸೊ ಹಾಗೆ ನಾನು ಮೆಹಂದಿನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಒಂದು ಪಿಕ್ಕನ್ನ ನಾನು ಹಾಕಿರೋದು ಯಾಕಪ್ಪ ಅಂತಂದರೆ ಮೆಹಂದಿ ಹಚ್ಚುವಾಗ ಕೆಟ್ಟದಾಗಿ ರಿಯಾಕ್ಷನ್ ನನ್ನ ಫೇಸ್ ಕಾಣಿಸ್ತಾ ಇತ್ತು. ಹಾಗಾಗಿ ಸೊ ಎಲ್ಲರೂ ನೀವು ನಕ್ಕು ಬಿಡ್ತೀರ, ಎಲ್ಲರೂ ಎಲ್ರಿಗೂ ಅದು ಒಂದು ರೀತಿ ಚೆನ್ನಾಗಿ ಕಾಣಿಸಲ್ಲ ಅಂತ ಈ ಒಂದು ಪಿಕ್ಕನ್ನ ಹಾಕಿದ್ದೀನಿ. ಏನು ಅನ್ಕೋಬೇಡಿ, ಜಸ್ಟ್ ಸ್ವಲ್ಪ ಫೇಸ್ ಅದರಲ್ಲೂ ಸ್ನಾನ ಮಾಡೋಕ್ಕಿಂತ ಮುಂಚೆ ನಾನು ಅಪ್ಲೈ ಮಾಡ್ತಿರೋದ್ರಿಂದ ಸ್ವಲ್ಪ ಕಸಿ ಬಿಸಿ ಏನೋ ಒಂದು ರೀತಿ ಕಂಫರ್ಟೇಬಲ್ ಅನ್ಕಂಫರ್ಟೇಬಲ್ ಥರ ಫೀಲ್ ಆಗ್ತಿತ್ತು. ಹಾಗಾಗಿ ಒಂದು ಎಮೋಜಿನ ಕುಣಿಸಿದ್ದೀನಿ.
ಏನು ಅನ್ಕೋಬೇಡಿ. ಸೊ ನಿಮ್ಮ ಲಕ್ಷ್ಯ ಎಲ್ಲ ನಮ್ಮ ಕೂದಲು ಕಡೆ ಇರಲಿ. ಆದಷ್ಟು ಕೂದಲಿಗೆ ಯಾವ ರೀತಿ ಮೆಹಂದಿನ ಹಚ್ಕೊಂಡೆ, ಮೆಹಂದಿಯಲ್ಲಿ ಏನೇನೆಲ್ಲ ಹಾಕಿ ಕಲಸಿದ್ದೀನಿ, ಅದು ಒಂದು ಇಂಪಾರ್ಟೆಂಟ್ ಇಲ್ಲಿ ರೂಟ್ ಒಂದು ಥಿಂಕ್ ಆಗುತ್ತೆ. ಹಾಗೆ ನಾನು ಈ ಒಂದು ಬ್ರಷಿಂದ ಹಚ್ಕೊತಿರ್ತೀನಲ್ಲ, ಇದರಿಂದ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಅಂತ ಅನ್ಸಂಗಿಲ್ಲ ಕೆಲವೊಂದು ಸತಿ. ಹಾಗಾಗಿ ಬ್ರಷನ್ನು ಸೈಡಿಗೆ ಇಟ್ಬಿಟ್ಟು ಫಟಾಫಟ್ ಅಂತ ಕೈ ಎದ್ದಿ ಎದ್ದಿ ಹಚ್ಕೊತೀನಿ. ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ನನ್ನ ಕೈಗೆ ಹತ್ತುತ್ತೆ ಅನ್ನೋದೊಂದು ನೆಪ ಅಷ್ಟೇ. ಬಟ್ ಕೈಯಿಂದ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲು ಸ್ಕಾಲ್ಪಿಗೆ, ಹೇರ್ಸ್ ಲೆಂತ್ಗೆ, ಹೇರ್ಸ್ ಎಂಡ್ವರೆಗೂ ನೀಟಾಗಿ ಹಚ್ಕೊಳ್ಳಿಕ್ಕೆ ಭಾಳನೇ ಹೆಲ್ಪ್ ಆಗುತ್ತೆ. ನೀಟಾಗಿ ಕೈಯಿಂದ ಹಚ್ಕೊಂಡ್ರೆ ಭಾಳ ಒಳ್ಳೆಯದು, ಭಾಳ ಬೆಟ್ರ್. ನಾನು ಇದನ್ನು ಟ್ರೈ ಮಾಡ್ತಾಯಿದ್ದೆ. ಅದಾದಮೇಲೆ ನನಗೆ ಇದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸ್ವಲ್ಪ ಹೊತ್ತು ಹಚ್ಕೊಂಡೆ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ತೆಗೆದ್ಬಿಟ್ಟೆ. ಇದನ್ನು ನಾನಿವಾಗ ಎರಡೂವರೆ ತಾಸು ಹಚ್ಕೊತೀನಿ. ಮೂರು ತಾಸು ಕೂಡ ಹಚ್ಕೋಬೋದು, ಇಲ್ಲ ಅಂದರೆ ಎರಡು ತಾಸು ಹಚ್ಕೋಬೋದು. ಅಂದರೆ ಎರಡು ಗಂಟೆ, ಮೂರು ಗಂಟೆ ಈ ರೀತಿ ಮೆಹಂದಿನ ಅಪ್ಲೈ ಮಾಡಬೇಕು. ಬಟ್ ನೈಟ್ ಪೂರ್ತಿ ಅಂತೂ ಯಾರೂ ಈಗಿನ ಕಾಲದಲ್ಲಂತೂ ಇಟ್ಕೋತಾನೆ ಇಲ್ಲ. ಸೊ ಆವಾಗಿನ ಕಾಲದಲ್ಲಿ ಕೆಲವೊಬ್ರದ್ದು ಏನೋ ಒಂದು ರೀತಿ ಸಂಜೆ ಟೈಮಲ್ಲಿ ನೆನೆ ಇಟ್ಟು ಸೊ ನೈಟ್ ಹಚ್ಕೊಂಡು ಮಲಗಿಬಿಡ್ತಿದ್ರು. ಮಾರ್ನಿಂಗ್ ಎದ್ದ ತಕ್ಷಣ ಡೈರೆಕ್ಟಾಗಿ ಸ್ನಾನ ಮಾಡೋದೇ ಆ ರೀತಿ ಮಾಡ್ತಿದ್ರಲ್ಲ. ಸೊ ಅದು ಒಂದು ಅಷ್ಟೊಂದು ಸರಿ ಅಂತ ಅನಿಸಲ್ಲ. ಜಸ್ಟ್ ನಮಗೆ ಒಂದು ಎರಡು ಗಂಟೆ ಅಥವಾ ಮೂರು ಗಂಟೆ, ಎರಡೂವರೆ ತಾಸು ಇದ್ದರೆ ಸಾಕು. ಕೂದಲು ನೆನೆದ್ರೆ ಮೆಹಂದಿಯಲ್ಲಿ ಫುಲ್ ಕಲರ್ಫುಲ್ಲಾಗಿ ಕಾಣೋದ್ರಲ್ಲಿ ಹೆಲ್ಪ್ ಆಗುತ್ತೆ. ಮತ್ತು ಇದರಲ್ಲಿ ಬಿಟ್ರೂಟ್ ಹಾಕಿದರೆ ಅಂತೂ ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ, ಕಲರ್ಫುಲ್ಲಾಗಿ ಕೂದಲು. ಹಾಗಾಗಿ ನೀವು ಬೀಟ್ರೂಟ್ ಇದ್ದರೆ ಮಿಸ್ ಮಾಡಬೇಡ್ರಿ, ಬೀಟ್ರೂಟ್ ಹಾಕಿ. ಮೆಂತ್ಯ ಹಾಕೋದ್ರಿಂದ ಏನು ಬೆನಿಫಿಟ್ ಅಂತ ನಾನು ಹೇಳ್ತೀನಿ ಈಗ. ಮೆಂತ್ಯ ಹಾಕೋದ್ರಿಂದ ಕೂದಲು, ಮೆಹಂದಿ ಹಾಕಿರ್ತೇವಲ್ಲ, ಸೊ ಮೆಹಂದಿ ಹಾಕಿದಾಗ ಕೂದಲು ರಫ್ ಆಗಿ ಕಾಣಿಸುತ್ತೆ. ಕೂದಲು ರಫ್ ಆಗಿ ಕಾಣಿಸಿದ್ರೆ ಹಿಕ್ಕೊಳ್ಳೋ, ನಾವು ಕೊಂಬಿಂಗ್ ಮಾಡ್ಕೊಳ್ಳೋವಾಗ ಸ್ವಲ್ಪ ತೊಡಕು ತೊಡಕಾಗಿ ಕಟ್ಟಾಗೋ ಚಾನ್ಸು ಭಾಳ ಆಗ್ತಿರ್ತದೆ. ಹಾಗಾಗಿ ನಾವು ಕೂದಲು ಮೆಹಂದಿ ಜೊತೆಗೇ ನಾವು ಮೆಂತ್ಯ ಕಾಳು ನೆನೆಸಿ ಮಿಕ್ಸರ್ ಮಾಡಿ ಹಾಕೋದ್ರಿಂದ ಕೂದಲು ಸ್ಮೂತಾಗಿ ಇರ್ತದೆ. ನಾವು ಹೇರ್ ವಾಶ್ ಮಾಡಿ ಆದಮೇಲೆ ಕೂದಲು ಒಣಗ್ತಾವಲ್ಲ, ಸೊ ಆವಾಗ ಒಣಗಿದಾದಮೇಲೆ ನಾವು ಕೊಂಬಿಂಗ್ ಮಾಡ್ಕೋವಾಗ ಸೇಮ್ ಶಾಂಪೂ ಥರನೇ ಇದು ಫೀಲ್ ಆಗ್ತದೆ. ಅಂದರೆ ಸ್ಮೂತಾಗಿ ಶೈನಿಯಾಗಿ ನಮಗೆ ಹೆಲ್ಪ್ ಆಗ್ತೈತಿ ಈ ಒಂದು ಮೆಂತೆ. ಮೆಂತೆಯಿಂದ ಹೇರ್ ಹೆಲ್ದಿ ಕೂಡ ಇರ್ತಾ. ನಮಗೆ ಮೆಹಂದಿಯಲ್ಲಿ ಏನಾದರೂ ಕೆಮಿಕಲ್ ಇದ್ದರೂ ಕೂಡ ಅದರಿಂದ ದೂರನೇ ಇಡುವಂಗೆ ಹೆಲ್ಪ್ ಮಾಡ್ತದೆ ಈ ಒಂದು ಮೆಂತೆ. ಮೆಂತೆಕಾಯಿ ಇರೋದ್ರಿಂದ ನಮ್ಮ ಸ್ಕಾಲ್ಪಲ್ಲಿ ಯಾವುದೇ ರೀತಿ ಗುಳ್ಳೆಗಳನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಮತ್ತು ಹೇ ಕೂದಲಿಗೆ ಉದ್ದ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ಇನ್ಫೆಕ್ಷನ್ ಆಗುವ ಹಾಗೆ ಇದನ್ನು ತಡೆಗಟ್ಟುತ್ತೆ, ಆಗೋ ಹಾಗೆ ಮಾಡೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಮತ್ತು ನಾನು ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀನಿ ಮೆಂತೆನ. ಆಗಾಗ ಒಂದು ವೀಕ್ಲಿ ಒನ್ ಟೈಮ್ ಆದರೂ ಮೆಂತೆ ಪ್ಯಾಕನ್ನು ಹಚ್ಕೊಳ್ತಾ ಇರ್ತೀನಿ. ಈ ಒಂದು ಮೆಂತೆ ಪ್ಯಾಕ್ ಹಚ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ನಿಜ ಹೇಳ್ತೀನಿ. ಸೊ ನನ್ನ ಕೂದಲು ಇಷ್ಟ ಉದ್ದ ಇರೋದು ರಿಂದ ಏನೇನೆಲ್ಲ ಯೂಸ್ ಮಾಡ್ತೀನಿ, ಸೊ ಇಷ್ಟು ಉದ್ದ ಇಟ್ಕೊಂಡು ಇದನ್ನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ, ಏನೆಲ್ಲ ಹಚ್ಕೋತೀನಿ ಅನ್ನೋದನ್ನು ಪ್ರತಿಯೊಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಹೋಗುತ್ತಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬಟ್ ನಿಮಗೆ ಅದು ಯಾವುದನ್ನು ನೀಟಾಗಿ ನೋಡ್ತಾನೆ ಇಲ್ಲ, ಬರೀ ಸ್ಕಿಪ್ ಮಾಡಿ ನೋಡ್ತೀರಾ, ನೀಟಾಗಿ ಸ್ಕಿಪ್ ಮಾಡಿ ನೋಡ್ತೀರಾ, ಮತ್ತು ನೆಕ್ಸ್ಟ್ ವೀಡಿಯೋನ ನೀವು ನೋಡೋದೇ ಇಲ್ಲ. ಹೊಸಬ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗೋದಿಲ್ಲ. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳೋದಿಷ್ಟೇ, ನನ್ನ ನ್ಯಾಚುರಲ್ ಕೂದಲನ್ನು ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ, ಯಾವುದನ್ನು ಹಚ್ಕೊತೀನಿ ಅದನ್ನು ನಾನು ಶೇರ್ ಮಾಡ್ಕೊಳ್ಳೋದು. ಮತ್ತು ಥಂಬ್ನೇಲಲ್ಲಿಯೂ ಕೂಡ ಜಾಸ್ತಿ ನಾನು ಮತ್ತೊಬ್ಬರ ಥಂಬ್ನೇಲ, ಬೇರೆ ಕೂದಲನ್ನು ಥಂಬ್ನೇಲ್ ಹಾಕೋಕ್ಕೆ ಇಷ್ಟನೇ ಪಡೋದಿಲ್ಲ. ಆ್ಯಕ್ಚುಲಿ ನನ್ನ ಒಂದು ಕೂದಲೆಲ್ಲ ಕೂದಲನ್ನು ಫೋಟೋ ತೆಗೆದ್ಬಿಟ್ಟು ಸೊ ಅದೇ ಥಂಬ್ನೇಲ್ನ ನಾನು ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ಈ ನನ್ನ ವೀಡಿಯೋದು ನೆಕ್ಸ್ಟ್ ನಿಮ್ಗೆ ನೋಡಬೇಕಪ್ಪ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದೇ ಅಮೌಂಟ್ ಹತ್ತಂಗಿಲ್ಲ, ಯಾವುದೇ ರೀತಿ ದುಡ್ಡು ಕಟ್ಟಾಗೋದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಸೊ ಅದನ್ನು ಒತ್ತಿ ಬೆಲ್ ಬೆಲ್ ಐಕನ್ನ ಒತ್ತಿದರೆ ನಾನು ಹಾಕುವ ನೋ ವಿಡಿಯೋದ ನೋಟಿಫಿಕೇಷನ್ ಬೇಗ ಬರುತ್ತೆ ಆ್ಯಂಡ್ ಬೇಗ ವಿಡಿಯೋ ನೀವು ನೋಡ್ಬೋದು. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅನ್ಕೋತೀನಿ. ಇಷ್ಟ ಆದಲ್ಲಿ ಏನು ಮಾಡಬೇಕು ಗೊತ್ತಲ್ಲ, ಈ ವಿಡಿಯೋಗೆ ಲೈಕ್ ಮಾಡಬೇಕು ಆ್ಯಂಡ್ ನೆಕ್ಸ್ಟ್ ವಿಡಿಯೋ ನನ್ನ ಒಂದು ನೆಕ್ಸ್ಟ್ ವಿಡಿಯೋ ನೋಡಬೇಕು ಅಂತ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಹಾಗಿದ್ರೆ ಹೋಗಿ ಬರ್ತೀನಿ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಒಳ್ಳೆಯ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಈ ವಿ ಈ ವಿಡಿಯೋದಲ್ಲಿ ನಾನು ಬಳಸಿರುವ ಇಂಗ್ರೀಡಿಯೆಂಟ್ಸ್ ನೀವು ಯೂಸ್ ಮಾಡಿಕೊಂಡು ಸೊ ಹೇರ್ ಪ್ಯಾಕನ್ನು ಏನಾದರೂ ಹಚ್ಕೊಂಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಕೂದಲು ಯಾವ ರೀತಿ ಬಂದಿತ್ತು ಅಂತ. ಮತ್ತು ಹೆಚ್ಚು ಹೆಚ್ಚು ಗ್ರೋತ್ ಆಗೋದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. Thanks for the watching. Take care. Bye bye.